ಜಾಗೃತಿ ಮೂಡಿಸ್ತಾ ಇದ್ದೀರ ಅದ್ರ ಬಗ್ಗೆ ನಮಗೆ ಹೆಮ್ಮೆ. ಕೆಲವು ಬ್ಯಾಟ್ರಿಗಳು ಸುಟ್ಟೋದು, ಅದನ್ನ ಸ್ವಲ್ಪ ಚೆಕಪ್ ಮಾಡೋಕ್ಕೆ. ಆಮೇಲೆ ಚೆಕ್ ಡ್ಯಾಮ್ಗಳಿದೆ, ಆಲ್ರೆಡಿ ವೆರಿಫಿಕೇಷನ್ ಸರಿ ನೀವು ನೋಡಿ. ಜೊತೆಗೆ ಪರಿಹಾರ ಹೆಕ್ಟರ್ಗೆ ಆರೂವರೆ ಸಾವಿರ ಕೊಡ್ತಾರೆ. ಏನೋ ಸ್ವಲ್ಪ ನಾವು ಐದು ಲಕ್ಷ ಕೊಡ್ತೀವಿ, ಒಂದು ಇಪ್ಪತ್ತೈದು ಸಾವಿರ ಕೊಟ್ಟು ಅದ್ರಲ್ಲಿ ಏನೋ ಒಂದು ಐವತ್ತು ಅರವತ್ತು ಸಾವಿರ ದಯವಿಟ್ಟು.
ನನ್ನ ಕಡೆಯಿಂದ ಅಣ್ಣ, ರೈತರ ಕೃತಜ್ಞತೆ ಆಲ್ರೆಡಿ ಹಾಂ.
ಏನಿಲ್ಲಕ್ಕ, ಒಂದು ಸರಿ ತೋಟಗಾರಿಕೆ, ಕೃಷಿ ಮತ್ತು ರೇಷ್ಮೆ ಇಲಾಖೆ ಒಂದು ಸಭೆ ಕರೆದು ಸಭೆ ಕರೆದು ಒಂದು ಎಕರೆಗೆ ಎಷ್ಟು ಕಾಸ್ಟ್ ಬರ್ತದೆ ಅಂತೇಳಿ ಅವ್ರ ಹತ್ರ ವರದಿ ತಗೊಳ್ಳಿ. ಒಂದೊಂದು ಇಲಾಖೆಯಿಂದ ಒಂದೊಂದು, ಮಲ್ಚಿಂಗ್ ಪೇಪರಿಂದ ಹಿಡಿದು ಕೃಷಿಯಿಂದ ಹಿಡಿದು ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ, ಮತ್ತು ಅರಣ್ಯ ಇಲಾಖೆ ಇದು ಇದರಿಂದ ತಗೊಂಡು ಮೂವರ ಹತ್ರ ತಗೊಂಡ್ರೆ ಅದು ಅಂಕಿಅಂಶದ ಪ್ರಕಾರ ಬರ್ತದೆ.
ಹಾಂ.
ಅದನ್ನು ವರದಿನ ಇವತ್ತು ಹಾಕಿದರೆ ನಮ್ಗೆ ಇನ್ನು ಎರಡು ವರ್ಷಕ್ಕೆ ಮೂರು ವರ್ಷಕ್ಕಾದ್ರೂ ಸಿಗ್ಬೋದು.
ಹಾಂ.
ನೀವು ವರದಿನೇ ಹಾಕಿಲ್ಲ ಅಂದರೆ ಅದು ಬಾಧೆ. ನೀವು ಡಿ ಎಫ್ ಒ ಹೋದರೆ ಡಿ ಎಫ್ ಒ ಡೈರೆಕ್ಟ್, ಯಾಕಂದರೆ ನೀವು ಡಿ ಡಿ ಸಿಗೆ ಹೋಗಂಗಿಲ್ಲ, ನೀವು ಡೈರೆಕ್ಟ್ ಹೋಗ್ಬೋದು. ಏನೋ ಅಷ್ಟು ಕೊಟ್ಟರೆ ನಮ್ಗೆ ಹೆಮ್ಮೆ ಆಗುತ್ತೆ.
ಸರಿ.
ಯಾಕಂದರೆ ಹೋಗಿದ್ದು ಪ್ರಾಣ ಬರಲ್ಲ, ಹೋಗಿದ್ದ ಬೆಳೆ ಬರಲ್ಲ.
ಹೌದು. ಈಗ ಕಾರಣಕ್ಕೆ ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷ
ಈಗ ನೋಡಿ ರಾಗಿ, ಭತ್ತ ಈ ಕಡೆ ಬರ್ತೀಮ್ಮ,
ಇಪ್ಪತ್ತು ಲಕ್ಷ ಮಾಡಿದ್ದಾರೆ.
ಆ ಕಡೆ ಬಾ.
ಹದಿನೈದರಿಂದ ಇಪ್ಪತ್ತು ಲಕ್ಷ.
ಮನುಷ್ಯನ ಪ್ರಾಣ ಹೋದ್ರೆ ಆ ಬೆಳೆ ಹೋದ್ರೆ ಬೆಳೆ ಕೊಟ್ಟರೆ ಹೋಗ್ತಲ್ಲ, ಮನುಷ್ಯನ ಇಪ್ಪತ್ತು ಲಕ್ಷ ಬರ್ತದೆ.
ಮುನ್ನೂರ ಅರವತ್ತೈದು ದಿನ ಭೂಮಿ ತಾಯಿಗೆ ಕಷ್ಟಪಟ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವಂತಹ ಗಡಿಭಾಗದ ಕದಿರಿನಂಥ ಗ್ರಾಮಗಳ ಸುತ್ತಮುತ್ತಲ ಗ್ರಾಮಸ್ಥರ ರೈತರ ಬೆವರ ಹನಿಯನ್ನು ಒಂದೇ ರಾತ್ರಿ ಸಂಪೂರ್ಣವಾಗಿ ಕಾಡಾನೆಗಳು ರಾಗಿ ಬೆಳೆಯನ್ನು, ಭತ್ತ ಬೆಳೆಯನ್ನು, ಬಾಳೆ, ತೆಂಗು, ಟೊಮಾಟೊ ಮತ್ತಿತರ ಎಲ್ಲ ವಾಣಿಜ್ಯ ಬೆಳೆಗಳನ್ನು ನಾಶ ಮಾಡಿ ರೈತರ ಬೆವರ ಹನಿಯನ್ನು ಕಸಿದುಕೊಳ್ತಾ ಇದೆ. ಆದರೆ ಅರಣ್ಯ ಇಲಾಖೆ ವತಿಯಿಂದ ಜಾಗೃತಿನೂ ಮೂಡಿಸ್ತಾ ಇದ್ದಾರೆ. ಆ ತಮಿಳುನಾಡಿನಿಂದ ಆನೆಗಳು ಬಂದಿದೆ, ಕಡ್ಡಾಯವಾಗಿ ಯಾರೂ ರಾತ್ರಿ ವೇಳೆ ತೋಟಗಳ ಹತ್ರ ಆಗಲಿ ಕುರಿ ಮೇಯಿಸಲು ಕಾಡಲ್ಲಿ ಹೋಗಬಾರ್ದು ಅಂತೇಳಿ ಜಾಗೃತಿ ಮೂಡಿಸೋದಕ್ಕೆ ಅವರಿಗೆ ನಾವು ಕೃತಜ್ಞತೆಯನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದರಂತೆ ನಾವು ಕೇಳ್ತಾ ಇರೋದೇನೆಂದರೆ, ಓ ಬಿ ರಾಯನ ಕಾಲದಿಂದ ಒಂದೇ ಹೆಕ್ಟರ್ಗೆ ಆರೂವರೆ ಸಾವಿರ ರೂಪಾಯಿ ಪರಿಹಾರವನ್ನು ಆರೂವರೆ ಸಾವಿರ ರೂಪಾಯಿ ಕೊಡುವುದನ್ನು ಬಿಟ್ಟು ಇತ್ತೀಚಿನ ಕದಗೆಟ್ಟಿರುವ ಕೃಷಿ ಕ್ಷೇತ್ರದಲ್ಲಿ ಒಂದು ಎಕರೆ ಬೆಳೆ ಬೆಳೆಯುತ್ತಾ ಏನು ಇವತ್ತು ಟೊಮಾಟೊ ಬೆಳೆಯೋಕೆ ಮೂರು ಲಕ್ಷ ಖರ್ಚು ಬರ್ತಾ ಇದೆ. ಅದರ ಜೊತೆಗೆ ಈ ಒಂದು ಏನು ರಾಗಿ ಭತ್ತ ಬೆಳಿಬೇಕಾದ್ರೆ ಕನಿಷ್ಠ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ. ಆ ಲಾಭ ನಷ್ಟ ಅಂದರೆ ಎಷ್ಟು ನಷ್ಟ ಆಗ್ತದೋ ಅದರ ಕೆಲ ಅರ್ಧ ಭಾಗದಷ್ಟು, ಅಂದರೆ ಎಕರೆಗೆ ಮೂರು ಲಕ್ಷ ಆದರೆ ಒಂದೂವರೆ ಲಕ್ಷ, ಹೆಕ್ಟರ್ಗೆ ಐದು ಲಕ್ಷ ರೂಪಾಯಿ ನಾವು ಪರಿಹಾರನ ಕೇಳ್ತಾ ಇದ್ದೀವಿ. ಅದರ ಜೊತೆಗೆ ಹದಗೆಟ್ಟಿರುವ ಸೋಲಾರ್ ವ್ಯವಸ್ಥೆಯನ್ನು ಸರಿಪಡಿಸಿ ಆ ಕಾಡಾನೆಗಳ ಹಾವಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಈ ಆಂಧ್ರ ತಮಿಳುನಾಡಿಂದ ಬರುವ ಆನೆಗಳಿಗೆ ಎರಡು ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸಿ ಕಡ್ಡಾಯವಾಗಿ ಇದು ಶಾಶ್ವತವಾಗಿ ಆನೆ ಆನೆ ಹಾವಳಿಗೆ ಆನೆ ಹಾವಳಿಗೆ ಒಂದು ಶಾಶ್ವತ ಪರಿಹಾರವನ್ನು ಕಲ್ಪಿಸಬೇಕು. ನಷ್ಟವಾಗಿರುವ ಬೆಳೆಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಮತ್ತು ಆ ಒಂದು ಹದಗೆಟ್ಟಿರುವ ಸೋಲಾರ್ ವ್ಯವಸ್ಥೆಯನ್ನು ಸರಿಪಡಿಸಬೇಕಂತೇಳಿ ಮಾನ್ಯ ವಲಯ ಅರಣ್ಯಾಧಿಕಾರಿಗಳ ಮತ್ತು ರೈತರಿಗೆ ಸ್ಪಂದಿಸಿರುವಂತಹ ಶ್ರೀಲಕ್ಷ್ಮೀ ಮೇಡಮ್ ಅವರಿಗೆ ರೈತ ಸಂಘದಿಂದ ಮನವಿ ನೀಡಿ ನಾವು ಒತ್ತಾಯ ಮಾಡ್ತೇವೆ.